ಆ ನಮ್ಮ ಹಳೆಯನ್ ದವಾಖಾನಿ ಇದೇನಾ? ಬೋರ್ಡ್ ಹಾಕಿಲ್ಲಲ್ಲ ಅಂತಿಂದ ಎಂತ ಹುಚ್ಚದನೋ ಯಪ್ಪ. ಅಲ್ಲ, ಇಂಥ ದೊಡ್ಡ ದವಾಖಾನಿ ಒಂದು ಬೋರ್ಡರ್ ಹಾಕಬಾರ್ದು ಆ ಪುಣ್ಯಾತ್ಮ? ನನಗೆ ಹೇಳಿದ್ರು ಖಾನಾವಳಿ ಬೋರ್ಡ್ ಇಲ್ಲೇ ತಂದು ಹಾಕ್ತಿದ್ನಲ್ಲ ಅಂತಿನ್ನ. ಏನ್ ಮಾಡಕತ್ತಾರ ಒಳಗ? ಏ, ಯಾರು ಇಲ್ಲ ಲೋ ಮಾರ. ಏ, ಯಾರದಿರಿ ಒಳಗ? ಯಾರದಿರಿ?
ಒಳಗ್ ನಡ್ರಿ, ಟೇಬಲ್ ಖಾಲಿ ಅದ, ಬಕ್ ಬಂದ್ ಮಕ್ಕೋರಿ, ಮಾಡ್ತೀನಿ.
ಏನ್ ಮಾಡ್ತಿ?
ಇಂಜೆಕ್ಷನ್.
ಯಾರಿಗೇನಾಗ್ಯದ ಕೆಟ್ಟ ಬ್ಯಾನಿ? ಹುಚ್ಚ ನನ್ನ ಮಗನ, ನೀ ಯಾರು?
ನಾ ಕಂಪೌಂಡ್ರ್.
ಕಂಡಪಟ್ರಿ?
ಕಂಪೌಂಡ್ರ್, ಕಂಪೌಂಡ್ರ್, ಡಾಕ್ಟರ್ ಕೈಯಾಗಿನ.
ಹಾ ಹಾ ಹಾ, ಡಾಕ್ಟ್ರ್ ಏನ್ ಮಾಡ್ತಾರ?
ಒಳಗ್ ಮುದುಕಿಗೆ ಮಾಡ್ತಾರ.
ಏನು?
ಆಪರೇಷನ್.
ಏ, ಇವನೈತಿ ಎಲ್ಲ ಟಿಮ್ ಟಿಮ್ ಇಟ್ಟ ಬಡಿತಿಯಲ್ಲೋ ಕೋಡಿ. ಏ, ಹೋಗ್ ಹೋಗು, ಹಿರಿಯರು ಬಂದಾರ ಬಾ ಅಂತ ಹೇಳು. ಅಂತೂ ಇಂತೂ ಬೆಲೆ ಕೊಟ್ಟನಪ್ಪ ಯಪ್ಪ, ಚಲೋ ಆತು.
ಏ. ಏ.
ಏ, ಇವನೈತಿ ಏನ್ ತಿಳಿದನೋ ಇವ ನಾನು?
ಏ.
ಏ, ಪಾಜಾತಪ್ಪ ಇದು. ನಾವು ನೀವು ನೋಡಿದ್ರು ಯಾಕ ಉಂಗ್ಟೇನು ಬಿಚ್ಚಾಕ. ಏ, ಒಳ್ಳೆ ಬಂದಪ್ಪ ಇವನ್ ಕೈಯಾಗ ಸಿಗೋನ್ ಬಿಳಕ.
ಏ.
ಏ, ನಿನ್ನ ಹಿರಿದವಳ ಏನ್ ಕಲ್ಗಿಲು ತಗೊಂಡು ಎಟ್ಟ ಅಂದೇನು? ಏನೋ ನೀನ್ ಅವನು ನನ್ನ ಸಣ್ಣ ಹುಡುಗನ್ ಮಾಡ್ದೇನು? ಏ, ಮ್ಯಾಲಿಂದ ತೆಳಗ, ತೆಳಗಿಂದ ಮ್ಯಾಗ ಊಟ ಬೈಸಿ ತೆಗಿಸ್ದಂಗ ಯಾಕೆ ಒಲೆ?
ಏ, ಎಂದಾರಿ ಕುರ್ಚಿ ಮ್ಯಾಗ್ ಕೂತಿದಿಲ್ಲ, ಕಾಲ್ ಬಿಟ್ಟು ತಳ ಕುಂದ್ರಾಗೆ.
ಯಾಕ? ಅಯ್ಯೋ ಅಯ್ಯೋ, ಇದು ಹೇಳಕ್ ಈ ನಮ್ಮನೆ ಹೈರಾಣ ಮಾಡ್ದೆ ನಾನು ಊಟ ಬೈಸಿ ತೆಗಿಸಂಗ. ಹೋಗೋಗು, ಡಾಕ್ಟ್ರ್ ಕರಿ. ಆ ಯಪ್ಪ, ಹೌದಲ್ಲ, ಮತ್ತೆ ಬಂದ್ಗಿಂದ ನೀವು ನಾವು ಹೇಳಕ್ ಬರ್ದಲ್ಲ.
ಸಾಹೇಬ್ರ, ಸಾಹೇಬ್ರ,
ಏ ಯಾರು
ನಿಮ್ಗೆ ಯಾರೋ ಕೇಳ್ಕೊತ ಬಂದಾರ್ರಿ.
ಯಾರು?
ಯಾವ್ದೋ ಒಂದು ಉದ್ರಿ ಗಿರಾಕಿ ಇರ್ಬೇಕ್ರಿ.
ಏ ಹಂಗೆಲ್ಲ ಮಾತಾಡ್ಬಾರ್ದು, ಪೇಷಂಟ್ ಇರ್ತಾವ. ಹಿಂಗ್ ಮಾತಾಡ್ತಿರತ್ತೆ ನಮ್ ದವಾಖಾನಿಗೆ ಪೇಷಂಟ್ ಬರ್ಲಾಗ್ಯಾವ. ನಡಿ ಬರ್ತಾರಂತ ಹೇಳಿ, ನಡಿ ನಡಿ ನಡಿ. ಓ ಯಾರು ಯಾರ? ನಮಸ್ಕಾರ ರೀ.
ಹಾ ಹಾ ಮಾಡಿದ್ನಿ. ಅಲಾ ಬೆರಿಕಿ ಯಾರಂತ ಅಲ್ಲಿ ಯಾಕೆ ಗುರ್ತಾಗ್ಲಿಲ್ಲ ನಾನು?
ಯಾರ್ರಿ?
ನಾನ್ಲೇ ನಿಮ್ಮ ಮಾವ ಖಾನಾವಳಿ ಮಾಲಕ.
ಓ ಮಾಮಾರು, ಏನ್ ಎಷ್ಟು ದೂರ ಬಂದಿರ್ಲೆ?
ಹಾ ಹಾ ಏನ್ ನೀ ಮತ್ತೇನು ಹಳೆಯನ ಹತ್ರ ಬರ್ಲಾರ್ದ ಏನ್ ಎಲ್ಲಾರ ದಾರಿ ಮೇಲೆ ಹೋಗೋರ ಹತ್ರ ಹೋಲೆ? ಬಾ ಬಾ ಕುಂದ್ರು ಬಾ.
ಆರಾಮದಿರ್ಲೆ?
ಹಾ ಆರಾಮ್ ಹಿಂಗದಿ ನೋಡಿ ಮ್ಯಾಳಿ ಮ್ಯಾಗ ಒಣಕಿದಂಗ.
ಮತ್ತೇನ್ರಿ ಹಿಂಗ್ ಬಂದಿರಲ್ಲ ಎಷ್ಟು ದೂರ?
ಏನ್ ಹೋಲೆ? ಆ ಹಳೆಯನ ಹತ್ರ ಬರ್ಲಾರ್ದ ಏನ್ ಮತ್ತೆಲ್ಲಾರ ಹೋಲೆ? ಏ ಇವನೈತಿ ಒಳಗಂಟು ಬಿದ್ದಲ್ಲಿ. ಏ ಒಂಜಲ ಹಳೆಯ ಮಾವನ ಮಾತದವ, ನೀ ಒಳಗ್ ಹೋಗಪ್ಪ.
ಒಳಗೋಗ್ ಒಳಗೋಗ್
ಹಾಪ ಬರ್ಬೇಡ ಮ್ಯಾಗ ಮ್ಯಾಗ.
ಆಯ್ತು ಆಯ್ತ್ರಿ.
ಹೋಗ್ ಒಳಗೋಗ್.
ಇದನ್ನ ಎಲ್ಲಿ ಮೈಸೂರು ಜೂದಿಂತಂದು ಏನ?
ಏನಂತ ನನ್ನ ಜನ್ಮಕ್ಕ ಜೋಡೈತಿ ಬಾ, ಕಂಪೌಂಡ್ ಅವನಿಲ್ಲ.
ಹೌದಾ?
ಮತ್
ಅಲ್ಲ ನಾ ಹೇಳುದ ಏನಂದ್ರ ಈಗ
ಅಲ್ಲ ಏನಾಯ್ತ್ರಿ, ಹಂಗ್ಯಾಕೆ ಹೊಂಟ್ರಿ?
ಏ ಇವನು ಅವನು ಮಾತು ಕೇಳಿದ್ರು ಕರೆನ ಹೊಡೆದು ಹೋದಲ್ಲ ಇವ. ಆ ಬಾ ನೀ ಒಂದ್ ಹಾಕ್ ಕಟ್ಟಿ ಬಾ.
ಅಲ್ರಿ ಏ ಏನ್ರಿ ನೀವು?
ಏನ್ ಎಂತೆಂತವ್ರನ್ನ ಇಟ್ಕೊಂಡಿಲ್ಲ ನೀನು?
ಅಲ್ರಿ ಹೋಗಿ ಹೋಗಿ ಅವನ ಕೈಯಾಗ ಯಾಕೆ ಚಪ್ಪಲ್ ಕೊಡಕ್ ಹೋಗಿದ್ರಿ?
ಏ ನಿನ್ನ ಅಪ್ಪನ ನಾ ಏನೋ ಹೊಡೆದಾರ ಹೋಗ್ಲಿ ಅಂತ ಹೇಳಿ ಮಾತಿಗೆ ಅಂದ್ರೆ ಕರೆದು ಹೊಡೆದು ಹೋದ. ಇವನ ಹೋಲ್ ಬಿಡ, ಅವ್ನ್ ತಗೊಂಡು ಏನ್ ಮಾಡ್ತೀನಿ?
ಅಲ್ಲ ಹಂಗೆ ಅದ ನಾವ ಮೊದಲೇ ಹೇಳ್ತೀನಿ. ಅಲ್ಲ
ನನಗೇನು ಗೊತ್ತು ಮಾರ್ರೆ ಹಂಗಾದಾನ ಅಂತ ಹೇಳಿ.
ನೀವು ಸುಮ್ ಕೂತ್ ಮಾತಾಡ್ರಿ ನೀವು. ಏ ಹೋಲ್ ಬಿಡ್ರಿ, ಅವ್ನ ಸುದ್ದಿ ತೆಗಿಬೇಡ್ರಿ ಅದನ್ನ. ನೀವ್ ಎದಕ್ ಬಂದಿರಿ ಅದನ್ನ ಹೇಳ್ರಿ.
ಮಗಳು ಸುದ್ದಿ ಮಾತಾಡಕ ಬಂದಿಲ್ಲ ನಾನು. ಇವನು ಇವ ಎಲ್ಲಿ ಹೊಂಟಿವ?
有人，
ಏ ಇವನು ಏ ಸರ ಮಾಡಿ ಕೊಳ್ಳ ಕಟ್ತಿದಿ ಏನ? ಇವ ಯಾವ ಲೇವ ಹೊಸು ತಂದಿಯಲ್ಲ? ಏ ನಿನ್ನ ಹಿರಿದವಳೆ ನೋಡ್.
有人，
ಯಾವ ಲೇವ
ಏ ಏನ್ರಿ ನೀವು ಹೋಗಿ
ಮೊದಲು ಕೈಯ ಕೊಟ್ರೆ ಹೊಡೆದ, ಈಗ ನೋಡಿದ್ರು ಅವನು ನಾಲ್ಕೈದು ಜೋಡ್ ತಂದಾನ.
ಅಲ್ಲಿ ಹೋಗಿ ಅವನ್ ಕೂಡ ಯಾಕೆ ಗಂಟು ಬಿದ್ದಿರಿ ನೀವು?
ಏ ಏನ್ ಅವನು ಕೂಡ ನಾ ನಿನ್ನ ಕೊಡಿ ಬಂದಾನಲ್ಲೇ ಗಂಟೆ ಬಿದ್ದಾನವ ನನಗ.
ತೋ ನೀವು ಟೇಬಲ್ ಬಡಿಬೇಡ್ರಿ.
ಯಾಕ?
ನೀವು ಟೇಬಲ್ ಬಡದ್ರಿ ಅಂದ್ರೆ ಹೊರಗೆ ಬರ್ತಾನವ.
ಅಯ್ಯೋ ಅಯ್ಯೋ, ನಾ ಎಲ್ಲಿ ಕಾಲ್ ಬರ್ಲೆ ಬಡಿಸ್ಕೊಂತಿದ್ ಮರ.
ಇದ್ ನಮ್ ದವಾಖಾನಿ ಸಿಗ್ನಲ್, ನಾವ್ ಇಲ್ಲಿ ಕೂತ್ ಟೇಬಲ್ ಬಡದ್ರೆ ಬಂದ್ ಬಿಡ್ತಾನವ.
ಮೊದಲ ಹೇಳ್ಬೇಕಿಲ್ಲ ಅವನವನು. ಕಟ್ಟಿ ಪೆಟ್ಟಿಗೆ ಎಣ್ಣೆ ಐತೇನು?
ಎದಕ್ಕ
ಸುಟ್ಟಾರ ಸುಡ್ತೀನಿ
有人，
ಏನ ಇದೇನ್ ನಿಮ್ ಖಾನಾವಳಿ ಟೇಬಲ್ ಮಾಡ್ರಿ ಏನ್ ಸುಡ್ಲಾಕ?
ಕರುಮಪ್ಪ ಯಪ್ಪ. ಹೋಗ್ಲಿ ಬಿಡು.
ಓಯ್
ಏ ಹೌದಲ್ಲ, ಅವ ಹೇಳೋಗಿದ್ದ.
ಅಲ್ಲ
ಅದ ನನ್ನ ಮಗಳು ಏನಂತಾಳ, ಹಿಂಗ ಏಸನ ಇಲ್ಲಿ ಮಾಮನ ವಯಸ್ಸಿಗೆ ಬಂದಾನ, ನಾನು ವಯಸ್ಸಿಗೆ ಬಂದಿನಿ, ಜಲ್ದಿ ಮದ್ವಿ ಮಾಡಂತಾಳ ನನ್ನ ಮಗಳು.
ಏನಂತ ಹೇಳ್ರಿ? ಯಾರದ? ಏ ಏನ್ ಮಾತಾಡ್ತೀರಿ ನೀವು? ಅಲ್ಲ ನಾ ಡಾಕ್ಟ್ರ, ಈ ನಿಮ್ಮ ಮಗಳ ದನ ಕಾಯಕ ಯಾಕಿನ ಮದುವೆ ಆಗ್ಲಿ ಅನ್ನ?
ಏ
ಅಲ್ಲ ನಾ ಫಾರಿನ್ ಹುಡುಗಿನ ಅಂತವ್ರ ಇಂಥವ್ರ ಡಾಕ್ಟರ್ ಇದ್ದವ್ರನ್ನ ಲವ್ ಮಾಡಿ ಮದ್ವೆ ಮಾಡ್ಕೊಳವನ.
ಯಾವ ಲೇವ, ನನ್ನ ಮಗಳಂದ್ರೆ ಏನಂತ ತಿಳಿದಿ? ಅಡ್ಕಲ್ ಗಡಿಗ್ಯಾಗ ಮುಚ್ಚಿಟ್ಟಿವಿ, ಹೊರ್ಗ ಬಿಟ್ಟಿಲ್ಲ. ಬಾಳ ನನ್ನ ಮಗಳು ಬಾಳ ಶಾಣೆಕೆದಾಳ.
ಏ ಎಲ್ಲ ನೋಡಿನ್ ಬಿಡ್ರಿ.
ಇನ್ನ ನೋಡಿಲ್ಲ ನೀನು, ಅಡ್ಕಲ್ ಗಡಿಗ್ಯಾಗ ಮುಚ್ಚಿಟ್ಟಿವಿ, ಹೊರಗಿನ ಪ್ರಪಂಚನ ಗೊತ್ತಿಲ್ಲ ನನ್ನ ಮಗಳಿಗೆ.
ಏ ಬಿಡ್ರಿ, ಊರ್ ಮಂದಿನೇ ಮಾತಾಡ್ತದ ನಿಮ್ ಮಗಳ ರೆಕಾರ್ಡ್ ಕೆಟ್ಟದ ಅಂತ ಹೇಳಿ.
ಯಾರು ಹೇಳ್ತಾರ ರಿಕಾರ್ಡ್ ಕಟ್ಟಿಲ್ಲ? ಹಾಕಿದು ಸುದ್ದ ಐತೆ. ಅದು ಚಿದಾನಂದನ ಜೋಡಿ ಹಾಡಕ್ ಹೋಗ್ಯಾಳ. ಸ್ವಲ್ಪ ಬಾರ್ಸಾವ್ ಏನ್ ಮಾಡ್ಯಾನ, ಲಯ ತಪ್ಪಿಸ್ಬಿಟ್ಟಾನ. ಹಿಂಗಾಗಿ ನನ್ನ ಮಗಳದು ರಿಕಾರ್ಡ್ ಕಟ್ಟದ. ಅವ ಸುದ್ದ ಹಾಡ್ಕೊಂಡು ನನ್ನ ಮಗಳದ್ ಹಿಂಗ್ ಮಾಡಿಟ್ಟ ನೋಡವ.
ಬಿಡ್ರಿ, ಎಲ್ಲ ಊರ್ ಮಂದಿನೇ ಹೇಳ್ತದ, ಬೈತಾರ.
ಏನಂತ?
ಬರೀ ನಿಮ್ ಮಗಳು ಬಸ್ ಸ್ಟ್ಯಾಂಡ್ದಾಗ ಇರ್ತಾಳತ್ತ.
ಹಾ, ಮತ್ತೆ ನಾವ್ ಅಲ್ಲೇ ಕಳ್ಸಿರ್ತೀವಿ ದಂಧ ಮಾಡಕ.
ಅಂದ್ರೆ ದಂಧ ಮಾಡಕ್ಕೆ ನಾ ಮಾಡ್ಕೊಳ್ಳೆ?
ದಂಧ ಅಂದ್ರೆ ಏನ್ ತಿಳಿದೀನಿ?
ಏನ್ ದಂಧ?
ಏ ಅವು ಹೆಲ್ಪರ್ಗಳಿಗೆ ಬುತ್ತಿ ಡಬ್ಬಿ ಕೊಡಕ್ ಹೋಗ್ತಾಳ, ಅದಕ್ ದಂಧ ಅಂತೀವಿ ನಾವು.
ಓಹೋ, ಅಲ್ಲೇ ಐತಲ್ಲ ಬಸ್ ಸ್ಟ್ಯಾಂಡ್ ಮುಂದೆ ಖಾನಾವಳಿ.
ಹಾ ಮತ್ತೆ ಹೌದಲ್ಲ, ಮರ್ತಿದ್ದೆ.
ಕಾಲ್ ತೆಳಗ್ ಬಿಟ್ಟು ಕುಂದ್ರಿ, ಕಾಲ್ ತೆಳಗ್ ಬಿಟ್ಟು ಕುಂದ್ರಿ.
ಅವ ಚಪ್ಪಲ ತರ್ತಾನ, ಒಳಗದ ಏನವ.
ಅದೇನ್ ಆಗ್ಲಾರ ಮಾತ ನೀವು ತಲೆ ಕೆಡ್ಸ್ಕೋಬೇಡ್ರಿ, ನೀವು ಹೋಗ್ಬಿಡ್ರಿ, ಆಗಂಗಿಲ್ಲ ಅಂದನ ಹೇಳ್ಬಿಡ್ರಿ.
ಹಾ, ಯಾರು ಆಕಿನ ಕರೆಸಿನ್ ತಡಿ.
ಕರ್ಕೊಂಬರ್ರಿ,
ಅಲ್ಲ ಅವನ ಯಾಕ ಒಲೆ?
ಹೋರ್ರಿ ಒಳಗನ ಆಪರೇಷನ್ ಮಾಡ್ಬೇಕು.
ಆ ಲೇವ, ನಮ್ ತಂಗಿ ಕಲವ ಮಾತು ಕೊಟ್ಟಾಳ, ನಿನ್ ಮಗಳ ನನ್ ಮಗ ಕೊಡ್ಬೇಕು ಅಂತೇಳಿ ಕೈಯಾಗ ಕಾಲ್ ಕೊಟ್ಟು ವಚನ, ಅಲ್ಲಲ್ಲ, ಕೈಯಾಗ ಕೈ ಕೊಟ್ಟು ವಚನ ತಗೊಂಡಾಳ.
ಏನಂತ?
ಅದಕ್ ಮದ್ವೆ ಆಗು.
ಅದೇನ್ ಆಗಂಗಿಲ್ಲ, ನೀವೇನ್ ಎದ್ದು ಹೋಕ್ಕಿರೋ? ಏನ್ ಟೇಬಲ್ ಬಡದ್ ಕರ್ಸ್ಲಿ?
ಯಾಕೋ ಯಾಕೆ ಕರ್ಸಿದಿ? ಆಯ್ತ್ ತಡಿ, ನನ್ನ ಮಗಳ ಕರ್ಕೊಂಡ್ ಬರ್ತೀನಿ ತಡಿ.
ಹೋರಿ ಹೋರಿ ಕರ್ಕೊಂಬರ ಹೋರಿ.
ನಿಂದು ಬಾಳ ಆಗ್ಯದ ಲೇ, ನಿನ್ನ ಸಂಬಂಧ ಇಟ್ಟಿಲ್ಲ ನನ್ನ ಮಗಳ ಒಲ್ಲೆ ಅಂದ್ಯಲ್ಲ, ಆಕಿನ ಮದ್ದು ತಡಿ.
ಕೊಡ್ರಿ, ಯಾರಿಗ್ರಿ ಒಯ್ದು ಕೊಡ್ರಿ. ನಿಮ್ಮ ಒಳಗಲ್ಲಿ ಪೇಷಂಟ್ ಇರ್ತಾವ, ಬಂದ್ ಸುಮ್ಮ ತಲೆ ತಿನ್ಕೋತಿ.
ಬಾ, ನಿಮ್ಮ ಮಾವ ಬಂದಾನ, ಏನಂತ ಗೊತ್ತದನು? ನಾ ಆಗಂಗಿಲ್ಲ, ನನ್ನ ಯೋಗ್ಯತೇನು ನಿನ್ನ ಯೋಗ್ಯತೇನು ಅಂತ ನೋಡವ.
ಯಾಕ ನನ್ನ ಯೋಗ್ಯತೆಗೆ ಏನಾಗ್ಯದತ್ತ?
ಹ್ಞೂ ಕೇಳವಾಗ ಅವ ನಿನ್ನ ನೋಡಿಲ್ಲ, ನೀ ಚಂದ ಅದಿ ಅನ್ನೋದು ಗೊತ್ತಾಗಿಲ್ಲ ಅವಾಗ. ಓ ಹುಚ್ಚ ನನ್ ಮಗ ಏನ ತಿಳಿದಾನ?
ಅದ ಡಾಕ್ಟರ್ ಆಗನ ಅವನಿಗೆ ಬಂದಾವ್ ಎರಡ್ ದೊಡ್ಡ ದೊಡ್ಡ ಕೋಡ.
ಯಪ್ಪ, ಮಾಮ ಡಾಕ್ಟರ್ ಆಗಿದ್ ನನಗ್ ಹೇಳೇ ಇಲ್ಲ ನೋಡಿ.
ಹಾ ಹುಚ್ಚ ನನ್ ಮಗನ ಹೇಳಕ್ ಏನೈತಿ, ಅವ ಕಲ್ತದ್ದು ನನಗ ಗೊತ್ತಿಲ್ಲ. ಬಾಬಾ
ಹೇಳಿದ್ ಗೊತ್ತಾತಂದ್ರ ಅಕ್ಕನ್ ಕರ್ಕೊಂಬಂದ್ ನಾನ ಚುಚ್ಚಿಸ್ತಿದ್ದೆ.
ಅಲ್ಲ ಅವನ ಬಾ, ಈಗ ನೋಡುನು ಹೆಂಗ ಒಲ್ಲೆ ಅಂತಾನವ.
ನನಗೇನಾಗ್ಯದ ಚುಚ್ಸಾಕ?
ಬಾ, ಅವನು ಒಲ್ಲೆ ಅಂತಾನ. ಅಲ್ಲ, ಸಾಲಿ ಕಲ್ಯಾಕ ರೊಕ್ಕನು ನಾನ ಕೊಟ್ಟಾವ. ಬಾ ಒಳಗ್ ಬಾ, ಬಾರ್ ಬೇ ಬಾ. ಯಾವ ಕಾಣವಲ್ವಲ್ಲ, ಮತ್ತೆ ಒಳಗ್ ಹೋದ್ವು ಏನ? ಏ ಅದಿರಿ ಇಲ್ಲಲೇ.
ಯಪ್ಪ, ಮತ್ ಮಾಮ ಇದ್ರ ಮದ್ವೆ ಆಗಲ್ಲ ಅಂತ ಹೇಳ್ತಿ, ಅವ ಇದ್ರ ಕಣ್ಣು ಹೊಡೆದ್ ಕರಾತನ ಹೋಲ್ಯಾ.
ಆ
ಯಪ್ಪ ಮಾಮ ಅಂದಾಗ ಹಿಡಿಲ ಕಾಲ.
ಏ ನಿಮ್ಮ ಅವ್ರು ಏನಾಗ್ಯದ ನಿಮ್ ಇಬ್ಬರಿಗೂ? ಇವ ಮಾವ ಅಲ್ಲಿವ, ಇವ ಬ್ಯಾರೆ, ಇವ ಕಂಪೌಂಡ್ರ್ ಇವ. ಸೋಮವಾರ ನಿಂದ್ರೆ ಯಾಕೆ ಹೊಡ್ಕೊಳೆ? ಏ ಹೊಲೆ ಒಳ್ಳೆ ಮಳೆ ಒಳ್ಳೆ ಮಳೆ ನೀನ ಬರ್ತೀಯಲ್ಲ ಅಲ್ಲೇ. ಏನ್ ಹೋತ್ಯಾ ನೀನ್? ಏನ್ ತುರುಕುಲೆ
ನೀನ್ ಏನ್ ಆ ಟೈಪ್ ಅನ್ಕೊಂಡ ನೀನು
ಕರೆ ಯಾರಂದಿನಿ?
ಕರೆ ಆತನ್ಲ ಮತ್ ನಿನ್ನ.
ಹಂಗಲ್ಲದು ಅವಂದು ಇದು ಸಡ್ಲ ಐತೆ ಅಂತ. ಅದು ಬಂದಾಗಂಗಿಲ್ಲ ಒಂದ್ ನಮೂನಿ. ಸುಮ್ಮನೆ ನೋಡವ ಡಾಕ್ಟ್ರಿ ಅಂತ ಹುಚ್ಚದಾನ. ಇದನ್ನ ಒಯ್ದು ರೈಲ್ವೆ ಡಬ್ಬಿ ಕಟ್ಟಬಾರ್ದ, ಕಂಟಿನ್ಯೂ ರೈಲ್ವೆ ಹೋಗ್ತಿತ್ತು. ಕರುಮಪ್ಪ. ಏ ಡಾಕ್ಟರ್ ಬಾ, ಡಾಕ್ಟ್ರೆ ಬಾರ್ ಒಲೆ, ಏನ್ ಮಾಡಕತ್ತೀರಿ?
ಓ ನಮಸ್ಕಾರ ರೀ.
ಬಾರ ಬಾ. ಹಾ ಬಾ ಬಾ, ಒಳ್ಳೆ ಮಳ್ಳೆ ಮಾಡ್ಬೇಡ, ಮೊದಲು ಒಂದ್ ಕೆಲಸ ಮಾಡಿ.
ಅಲ್ಲ ಏನ್ರಿ?
ಏ ಮಾರಾಯ ಕುಂದ್ರನಿ, ಅವ ಏನದ ನನ್ನ ಒಳಗ ಗೋಣ ಆಡ್ಸವ, ಆ ನನ್ನ ಮಗನ ಮ್ಯಾಗ ಮ್ಯಾಗ ಬರ್ಬೇಡ ಅಂತ ಹೇಳು.
ಏ ನೀವು ಬಿಡ್ಸಂದ್ರೆ ಬಿಡ್ಸಕ್ ಆಗುದಿಲ್ರಿ. ಈ ದವಾಖಾನ್ಯಾಗ ಮೇನ್ ಅವನ್ ಕೆಲಸ ಭಾಳ ಅದ, ಕಂಪೌಂಡ್ ಅವ, ಅವನ್ಯಾಗ ಬಿಡ್ಸಕ್ ಬರ್ತೈತಿ?
ನಿನ್ ದವಾಖಾನಿಗೆ ಬೆಂಕಿ ಹಚ್ಚಲೇನಂತಿನ. ಲೇ ಅವನ್ ಬಿಡಿಸು, ಇಲ್ಲಿ ತಂದಿನಿಲ್ಲ ನಿನ್ನ ಹಳೆಯನ್ನ ಎದಕ್ ತಂದಿನಿ? ಅವನ್ ಜಾಗಕ್ಕೆ ಇವನ್ನ ಇಟ್ಕೊಳ್ಳೋದು, ಯಾಕಂದ್ರೆ ನನ್ನ ಮಗಳನ್ನು ನೀನು ಕೊಡ್ತೀನಿ, ಅವಾಗ ಇಬ್ರು ಒಳಗಡೆ ಪೇಷಂಟ್ ನೋಡ್ಕೊಂತಿರೋದು. ಮಗ ನಿನ್ನ ಹಳೆಯ ಎಲ್ಲಾ ಕೆಲಸ ಮಾಡ್ತಾನವ. ಏ ನೀವು ಗಂಡ ಹೆಂಡತಿ ಒಳಗಿಂದ ನೋಡ್ಕೊರಿ, ಇವ ಹೊರಗಿಂದ ನೋಡ್ಕೊಂತಾನ. ಬಾಳ ಶಾಣೆ ನನ್ನ ಮಗ, ನನ್ನ ಮಗ.
ಏ ಅಂದ್ರೆ ಏನ್ರಿ ನಿಮ್ ಪ್ಲಾನ್? ಅಂದ್ರೆ ಒಟ್ಟ ಹುಡುಗಿನ ನನಗ್ ಗಂಟ ಹಾಕಿ ಹೋಗ್ಬೇಕಂತ ಬಂದಿರೇನ?
ಅಲ್ಲ ಹೆಂಗ ಅವ ಇವ
ನೋಡ್ರಿ, ನಾ ಹೇಳೋದು ಸರಿಯಾಗಿ ತಿಳ್ಕೊರಿ. ನಾ ಮೊದ್ಲೇ ಹೇಳಿನಿ ನಿಮಗ, ಮೊನ್ನೆ ಬಂದಾಗ ಹೇಳಿ ಕಳ್ಸೀನಿ, ನಾನು ಲವ್ ಮಾಡಿ ಮದುವೆ ಆಗವನ, ಲವ್ ಮ್ಯಾರೇಜ್ ಮಾಡ್ಕೊಳವ ಅಂತ ಹುಡುಗಿಯರ ನಾ ಹುಡುಕ್ತೀನಿ. ನೀವು ಹೋಗಿ ದನಕಾಯಿ ಹುಡುಗಿನ ಲಗ್ನ ಆಗಂದ್ರೆ ಹೆಂಗ್ರಿ?
ಓಹೋ, ಲವ್ ಮಾಡಿ ಮದ್ವೆ ಆಕ್ಯಾ ಮಾಮ? ನಾ ದಿನ ದನ ಕಾಯಕ್ ಹೋತಿನ್ಲ, ಅಲ್ಲಿ ಲವ್ ಮಾಡ್ತೀನಿ ನಾನು, ಬರ್ತೈತ್ ಲವ್ ಮಾಡಾಕ.
ನೋಡ್ದೆ, ನನ್ನ ಮಗಳಿಗೆ ಹುಚ್ಚಿ ಹುಚ್ಚಿ ಅಂತಿದ್ದಿ, ಎಷ್ಟು ಶಾಣೆ ಕೆಲ ನೋಡು ನಾನು ಬಂಗಾರ ಗಿಂಡಿ.
ಏ ನೀ ಏನು ಹುಚ್ಚದೆ ಶಾನೆ ಇದೆ ಅಲ್ಲ, ಆಕಿ ದನ ಕಾಯ್ಲಕ್ ಹೋದಾಗ ದಿನ ಲವ್ ಮಾಡ್ತೀನತ್ತಾಳ. ಅಂತ ಹುಡುಗಿನ ನಾ ಮದುವೆ ಆಗಿಲ್ಲ, ನಾ ಮಾಡೋ ಲವ್ ಬೇರೆ, ನಿನ್ನ ಮಗಳು ಏನ್ ಮಾಡ್ಲತ್ತಾಳ ಇದು ಬೇರೆ. ಕರ್ಕೊಂಡು ಹೋಗೋ ಮರೆ, ಹೊರಗೆ ಕರ್ಕೊಂಡು ಹೋಗಿ, ಒಳಗೆ ಪೇಷಂಟ್ ಅದಾವ.
ಏ ಯವ್ವ ಹೆಂಗ ಅವ ಇವ ಹಿಂಗಂದ್ರ ನೀನು ಬಾಳೆ ಹೆಂಗ? ಲೇ ನೀನು ಶಾಲೆ ಕಲಿಯಕ್ ರೊಕ್ಕ ಕೊಟ್ಟಿಲ್ಲ ನಾನು
ಎಟ್ಟು ಕೊಟ್ಟಿ ಅಟ್ಟು ಬಡ್ಡಿ ಸಮೇತ ಹೊಳ್ ಕೊಡ್ತೇನೆ. ಬರೀ ಏ ಆಗೋದಿಲ್ಲ, ಕರ್ಕೊಂಡು ನಡಿ.
ಅಂದ್ರ ನೀ ಮದುವೆ ಆಗುದಿಲ್ಲ. ಯವ್ವ ಮಗಳ ನೀನು ಬಾಳೆ ಚಂದ ಆಗಂಗಿಲ್ಲ, ಹೆಂಗ್ ಮಾಡುದು?
ಬಾ ಇಲ್ಲಿ. ಯಾಕ ಮಾಮ, ನನಗೇನ್ ಕಮ್ಮಾಗೈತಿ? ನೀ ಲವ್ ಮಾಡ್ತೀನಂತಿ, ಎಂತ ಹುಡುಗಿ ಲವ್ ಮಾಡ್ಬೇಕು ಅನ್ಕೊಂಡಿನಿ?
ಏನ್ ದನ ಕಾಯಿ ಹುಡುಗಿನ ಲವ್ ಮಾಡ್ಲೇನ? ಆಕಿನೂ ನಾ ಮದುವೆ ಆದ್ರೆ ಆಕಿನೂ ಡಾಕ್ಟರ್ ತಿರ್ಬೇಕು, ನನ್ನ ಕೈ ಕೈ ಕೆಲಸ ಮಾಡ್ಬೇಕು. ಅದನ್ನ ಬಿಟ್ಟ ನೀ ಏನ್ ಮಾಡ್ತಿ?
ಏನಂದಿ? ನನಗೇನು ಬರುದಿಲ್ಲ ಅಂತ ಎನ್ನಿ? ನಾನು ಭಾಳ ಶಾಣೆ ಅದೀನಿ. ನಮ್ಮ ಮನ್ಯಾಗ 10 ಎಮ್ಮೆ ಅದಾವು. 10 ಎಮ್ಮೆ ಡೆಲಿವರಿ ನಾನ ಮಾಡ್ಕೊಂಡಿನಿ. ಬರೇ ಕ್ವಾಣಿನ ಅಂತ ಕಟ್ಟ ನಮ್ಮ ಅಪ್ಪ ಹೋಯ್ತಾನ, ಉಳ್ಕಿದ್ದೆಲ್ಲ ನಂದ ಜವಾಬ್ದಾರಿ. ನಾ ಎಲ್ಲ ಮಾಡ್ತೀನಿ ಮಮ್ಮ.
ಏ ಎಮ್ಮಿ ಮಾರಕಿನ, ಇದು ದನದ ದವಾಖಾನೆ ಅಲ್ಲ, ಮನುಷ್ಯರ ದವಾಖಾನೆ ಇದು.
ಅದೇ ನೀ ಆಪರೇಷನ್ ಮಾಡು, ನಾ ಇಂಥವ್ ಡೆಲಿವರಿನ ಮಾಡ್ತೀನಿ.
ಎಮ್ಗಳದ ಬೇರೆ, ಹೆಣ್ಮಕ್ಳದ ಬೇರೆ, ನಿನ್ ಮುಂದೆ ಏನ್ ಕೂತು ಹೊಯ್ಕೊಲೇನ?
ಏ ಹುಚ್ಚ ನನ್ನ ಮಗನ, ನಿನಗೇನು ಗೊತ್ತೈತಿ? ಸಿಜರಿಂಗ್ ಮಾಡಿ ಎಮ್ಮಿ ಕರ ತೆಗ್ದಾಳಕ್ಕಿ, ಇನ್ನು ಮನುಷ್ಯರು ತೆಗಿದೆ ಅಂತ ದೊಡ್ಡ ಆಗದಲ್ಲೇ.
ಏ ಅದೇನ್ ಆಗಂಗಿಲ್ಲ, ಸುಮ್ಮನೆ ಇಲ್ಲಿ ದವಾಖಾನೆಗೆ ಚೀರಾಡ್ಬೇಡ್ರಿ, ಪೇಷಂಟ್ ಅಂಜ ಎದ್ದು ಓಡ್ತಾವ ಹಿಂದಿನ ಬಾಗಲ್ಲೇ. ಹೋರಿ, ಹಾಕೋರ್ ಬಿಲ್ ಸಹಿತ ನೀವೇ ಕೊಡ್ಬೇಕಾಗ್ತದ ನೋಡ್ ಮತ್ತ.
ಅಂದ್ರೆ ಮದುವೆ ಆಗಂಗಿಲ್ಲ.
ಏ ಆಗಂಗಿಲ್ಲ, ಕರ್ಕೊಂಡೋಗ. ಎಮ್ಮಿ ಕಾಯಕಿಂತ ತಂದಿಲ್ಲಿ ಸಿದ್ರಿಂಗ್ ಮಾಡಿಸ್ತಾನ ಒಳಗ.
ಯಪ್ಪ
ಈ ಅವ್ವ
ಹೇಳ್ ನೀನೆ ಮಾಮಾಗ. ಯಪ್ಪ, ನಾ ಆದ್ರೆ ಮಾಮಾಗೆ ಹಾಕಿ. ಅವ ಯಾವಾಗ ನಾ ಮಾಡ್ಕೊಳ್ಳಿಲ್ಲ ಅಂದಾನಲ್ಲ, ನಾ ಆದ್ರೆ ಅವನಿಗೆ ಹಾಕಿ. ನೀ ಏನ್ ಮಾಡ್ತಿ ನನಗ್ ಗೊತ್ತಿಲ್ಲ.
ನನ್ನ ಮಾತು ಕೇಳಿ ನಿನಗೆ ಡಬಲ್ ಉದ್ಯೋಗ ಆಗ್ತದ.
ಎದ್ರದು?
ಇದು ಏನೈತಲ್ಲ ಇದು ಆಸ್ಪತ್ರೆ, ನಡ್ಬರ್ಕ ಗಾಡಿ ಏರ್ಸುದು, ಈ ಕಡೆ ಖಾನಾವಳಿ, ಈ ಕಡೆ ದವಾಖಾನಿ.
ಹಾ ಹಾ
ಅವನವನ ಖಾನಾವಳಿ ಊಟದಾಗ ನೊಣ ಹಾಕಿಬಿಟ್ರೆ ಪೇಷಂಟ್ ಆಗ್ತಾವು, ನಿನ್ನ ಹತ್ರ ಬರ್ತಾವು, ನಿನಗೂ ಗಿರಾಕಿ ನಮಗೂ ಗಿರಾಕಿ. ವಿಚಾರ ಮಾಡು.
ಹೋಗೋ ಮಾರ, ನಿನ್ನ ಮಾತು ಕೇಳಿದ್ರೆ 3 ದಿನದಾಗ ನಿನ್ನ ಖಾನಾವಳಿ ಕೂಡ ನಾನು ದವಾಖಾನೆ ಬಾಗಲನ್ನು ಕೀಲಿ ಹಾಕೋದಾಗಿತ್ತ. ಹೋಗ್ ಕರ್ಕೊಂಡೋಗಿ, ಕಿರಿಕಿರಿ ಹಚ್ಚಬೇಡ.
ನೀ ಹೆಂಗ ಆಗಂಗಿಲ್ಲ ನೋಡ್ತೀನಿ ಲೇ, ನಾ ನೋಡ್ತೀನಿ.
ಏ ಹೋಗ್ರಿ. ಏ ಅವ್ರ ನೀನೇ ವಿಚಾರ ಮಾಡಿ ಕಳ್ಸಲೇ ಕಡೆ.
ಪಟ್ಟನ್ ನಡ್ರಿ, ಟೇಬಲ್ ಖಾಲಿ ಅದ, ಬಕ್ ಬರ್ಲ್ ಬಿಡ್ರಿ, ಮಾಡ್ತೀನಿ.
ಏನ್ ಮಾಡವ್ ನೀ? ನೀ ಯಾವ ಲೇವ ನಮ್ಗೆ ಯಾಕೆ ಗಂಟು ಬಿದ್ದಿ ನೀನು?
ಇಂಜೆಕ್ಷನ್
ಯಾರಿಗೇನಾಗಿದೆ ಕೆಟ್ಟ ಬ್ಯಾನಿ? ಏ ಸಿಂಗಳಕ್ಕೆ ಮಾರವನ ನೀನ್, ಅವನ ಡಾಕ್ಟರ್ ಹತ್ರ ಬಂದಿದ್ದೀವಿ ಲೇ ನಾವು, ಪೇಷಂಟ್ ಅಲ್ಲ.
ಏನಾಯ್ತು ಡಾಕ್ಟರ್ ಜೋಡಿ ಅವರ?
ವ್ಯವಹಾರ ಆತು ಬಹಳ ಸುಮಾರ. ಮಾತುಕತೆಗೆ ಬಂದಿದ್ನಿ ಮಂಗಳವಾರ, ಒಲ್ಲೆ ಅಂತ ಹೋಗ್ತಾನ ನೋಡು ಹುಡ್ದಾರ.
ನಾ ಇಲ್ಲೇ ಇದೀನಲ್ಲ ಸರ್ದಾರ.
ಇವ ಯಾರು ಜೋಕುಮಾರ?
ಏ ಅವನವನ್ ಇದು ವರ್ಷದು ಎಲ್ಲ ಡಬ್ಬಿಡುವುದು ಚುಚ್ಚುದು ಮಾಡ್ತದ ಇವ.
ಮತ್ ನನ್ ಲಗ್ನ ಆಗ್ತೀನಿ ಅಂತನಲ್ಲ ಅವ.
ಲೇ ನೀ ಎಲ್ಲಿ ದವಾಖಾನಿ ತೋರ್ಸಿಲ್ಲ ನೀ?
ತೋರ್ಸಿಲ್ಲ.
ಮತ್ತಿದು ಕಾಯಂ ಮಳಗಾಡ್ತದಲ್ಲ, ನಿಂತೇ ಇಲ್ಲ ನೀ.
ಅದು ಬ್ಯಾರೆ ಆಗ್ಯದ.
ಆ ನರ ಹೋಗ್ಯದ ಬೇ. ಒಂದ್ ಕೆಲಸ ಮಾಡು ನೀ, ಇದನ್ನ ಆಯುರ್ವೇದ ದವಾಖಾನಿಗೆ ತೋರ್ಸು.
ಏನು?
ಸಿಂಪಲ್ ಗುಳಿಗೆ ಅಂತ ಬರ್ತಾವು.
ಹ್ಮ್
ಊರೊಳಗೆ ಹುಳ ಉಂಡಿ ಮಾಡಿ ಹಿಂಗಾಲಿ ಉಳಿಸ್ಕೊಂಡು ಹೋಗ್ತಿರ್ತದಲ್ಲ, ದಿನಕ್ಕೆ ಎರಡು ಉಂಡಿ ತಗೋ, ಆರಾಮಾಗ್ತವ.
ಹ್ಮ್ ಹ್ಮ್ ಹ್ಮ್.
ಮಗ ನೀನ್ ಅವನು ನಡಿ ನಡಿ ಮಗಳ ನಡಿ. ಅಲ್ಲೇ ನೀ ಏನು ಅಲ್ಲೇ ನೋಡ್ಕೊಂಡ್ ನಿಂತಿದ್ದಿ? ನಡ್ರಿ ನಡ್ರಿ, ಅವನ್ ಎತ್ತಿ ನೋಡೋದು ನಡಿ, ಬರ್ರಿ ಹೋಗೋಣ. ಅವನು ಅಲ್ಲೇ ಅಂದಲ್ಲ.
ದನ ಕಾಯಕಿ ಎಮ್ಮಿ ಕಾಯಕಿತ್ತ ನನ್ನೇ ಮದ್ವೆ ಆಗಲ್ಲ ಅಂದಲ್ಲ ಮಾಮ. ಇರ್ಲೆ, ಅವ ನನ್ ಹೆಂಗ್ ಮದ್ವೆ ಆಗಲ್ಲ ನೋಡ್ತೀನಿ ನಾನು.
ಯಾಕ ಈ ಅರ್ಬಿ ಕಳೀನಿ.
ಅಂದ್ರ ನೀ ನನ್ ಏನ್ ಮಾಡಿಡ್ಬೇಕು ಅನ್ಕೊಂಡ್?
ಏ ಅಕ್ಕ, ಆ ತರ ಅಲ್ಲ, ಈ ಅರ್ಬಿ ಕಳಿ, ಫಾರಿನ್ದವ್ರ ತರ ಡ್ರೆಸ್ ಮಾಡ್ಕೋ, ಒಟ್ಟು ಎಮ್ಮಿ ಮಾರ, ಫಾರಿನ್ದಿಂದ ಡ್ರೆಸ್ ತೋರ್ಸುನ. ಅವಾಗ ಮುಂದ ನಾ ಹೇಳ್ತೀನಿ ಬಾ.